बोलो भारत बोलो भारತ್ ಮಾತಾ ಕೆ ಜೈ ಶ್ರೀರಾಮ್.
ಸೂರ್ಯನಾರಾಯಣ ದೇವರೆಲ್ಲ ಅಂಚನೆ ಕಾವು ದೇವಸ್ಥಾನದ ಶ್ರೀ ಪಂಚಲಿಂಗೇಶ್ವರ ದೇವರೆಲ್ಲ ಅಂಚನೆ ಈ ಕ್ಷೇತ್ರದ ಅಪ್ಪೆನ ಭಕ್ತಿಡು ಪ್ರಾರ್ಥನೆ ಮಂತೊಂದು ಇನ್ನಿತ ದಿನಟ್ ನಮ್ಮ ಹಿಂದೂ ಯುವ ಸೇನೆ ಭಾರ್ಗವ ಶಾಖೆದ ಪ್ರಯುಕ್ತ ಕೆಸರ್ಡ್ ಒಂಜಿ ದಿನ ಪನ್ಪುನಂಚಿನ ಒಂಜಿ ಕಾರ್ಯಕ್ರಮ ನಮ್ಮ ಮಂತೊಂದುಲ್ಲ. ಈ ಒಂಜಿ ಕಾರ್ಯಕ್ರಮಕ್ಕೆ ಇಡೀ ಊರ್ದ ಮಾತ ಜನಕುಲ್ನ ಸಹಕಾರದೊಟ್ಟಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿದ ನಾಯಕಿಯರು, ನಮ್ಮ ಹಿಂದೂ ನಾಯಕಿಯರು ಆಯಿನಂಚಿನ ನಮ್ಮ ಅರುಣ್ ಕುಮಾರ್ ಪುತ್ತಿಲ ಈ ಕಾರ್ಯಕ್ರಮ ಬೈದೇರು. ಅರೆಗ್ಲ ಆ ದೇವರನ್ನ ಸಂಪೂರ್ಣ ಆಶೀರ್ವಾದ ಕೊರ್ದು ನನ್ನ ದುಂಬುಗುಲ ಅರ್ನ ಸಹಕಾರ ಈ ಹಿಂದೂ ಧರ್ ಹಿಂದೂ ಸಮಾಜಕ್ಕೆ ನನಾತ್ ಜಾಸ್ತಿ ತಿಕ್ಕಾಡು. ಅಂಚನೆ ಆರ್ಲ ಆ ಅಪ್ಪೆನ ಆಶೀರ್ವಾದಡು ನನಾತ್ ಉನ್ನತ ಹುದ್ದೆ ಪೋವಾಡು. ಅಂಚನೆ ನಮ್ಮ ಕುಡೊಂಜಿ ಪ್ರಮುಖರಾಯಿನ ರಾಘವೇಂದ್ರ ರಾವ್ ಆರ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿದ ಒಂಜಿ ಮಲ್ಲ ನಾಯಕರು, ಅರೆಗ್ಲ ಈ ಒಂಜಿ ಕಾರ್ಯಕ್ರಮ ಬೈದೇರು. ಅರೆಲ್ಲ ಅಪ್ಪೆನ ಆಶೀರ್ವಾದ ಸಂಪೂರ್ಣವಾದ ಇಡೀ ಅರ್ನ ಮಿತ್ತು ಉಪ್ಪಾಡು. ಅಂಚನೆ ನನ ದುಂಬುಗುಲ ಈ ಒಂಜಿ ನಮ್ಮ ಊರುಡಾಪುನಂಚಿನ ಪ್ರತಿಯೊಂಜಿ ಕಾರ್ಯಕ್ರಮಗಳ ನಮ್ಮ ಹಿಂದೂ ಯುವ ಸೇನೆದ ಒತ್ತಿಡಾಪುನಂಚಿನ ಒವೇ ಕಾರ್ಯಕ್ರಮಕ್ಕೆ ಅಕ್ಲನ ಸಂಪೂರ್ಣ ಸಹಕಾರ ಕೊರ್ಪುನಂಚಿನ ಆ ಶಕ್ತಿನ ದೇವರು ಕೊರಡು. ಈ ಸಮಾಜ ನಡಪುನಂಚಿನ ಪ್ರತಿಯೊಂಜಿ ಎಡ್ಡೆ ಕಾರ್ಯಗಳ ಅಕ್ಲನ ಸಂಪೂರ್ಣ ಸಹಕಾರ ಅಪ್ಪೆ ಕೊರಡು ಬಂದು ಈ ಕಾರ್ಯಕ್ರಮಲ ಯಶಸ್ವಿಯಾದ ನಡಪಡು ಬಂದದ್ದು ಅಪ್ಪೆಡ ಪ್ರಾರ್ಥನೆ ಮಂತೊಂದುಲ್ಲ.
ರಮಾರಮಣ ಪಾದಗಳು ಗೋವಿಂದ ಗೋವಿಂದ,
ಗೋವಿಂದ.
ಲಕ್ಷ್ಮೀ ರಮಣ ಪಾದಗಳು ಗೋವಿಂದ ಗೋವಿಂದ, ಪದ್ಮಾವತಿ.
ಅಧ್ಯಕ್ಷರು.
ನಡತು ಪೋಯಿ ನಡತು ಪೋಯಪ್ಪ ತೊಂದರೆ ಪರಜ್ ಪರಜ್ ನಡತು ನಡತು ಬಾಕಿದಾಗಲಿ ನಡಪುಣೆ ಹರಿಯಪ್ಪ ಪಿರವಡಿ ಪಾಡು ಪೋಯ್.
ಅದು ದೆಪ್ಪರ ಪಣೊಂದುಲ್ಲಾರ ಎಂಚಿನ ಗೊತ್ತಾಪುಜಿ.
ಕಾರ್ಯಕ್ರಮಗಳಿದ್ರು ಕೂಡ ಗುಣಕರ್ ಶೆಟ್ಟಿಯವರ ಈ ಹುಟ್ಟೂರಿಗೆ ಬರಬೇಕನ್ನುವ ಒಂದು ನಿಲುವನ್ನ ತಕೊಂಡು ಇವತ್ತು ಅರುಣ್ ಪುತ್ತಿಲ್ರವರು ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇವತ್ತು ಅರುಣ್ ಪುತ್ತಿಲಿನಲ್ಲಿ ನಮ್ಮ ಶಾಖೆಯ ನಿಲುವಾಗಿತ್ತು. ಈ ನಿಲುವಿಗೆ ಅವರು ನಮ್ಗೆ ಒಂದು ಸಹಕಾರ ಕೊಟ್ಟು ಅವರು ಬಂದಿದ್ದಾರೆ. ನಮ್ದಾಡುವಂಥದ್ದೇನಿಲ್ಲ, ನಾವು ಕ್ರೀಡೆಗೆ ಪ್ರೋತ್ಸಾಹ ನೀಡ್ತಾ ಭಾರ್ಗವ ಶಾಖೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದರದೇ ಆದಂತ ಒಂದು ಗುಣಕರ್ ಶೆಟ್ಟಿಯವರ ಏನು ಚಿಂತನೆಗಳಿದೆ ಅದನ್ನ ಚಾಚು ತಪ್ಪದೆ ಪಾಲಿಸಿಕೊಂಡು ಯುವಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು ಅಥವಾ ಕ್ರೀಡಾ ಜಗತ್ತಿನಲ್ಲಾಗಿರ್ಬೋದು ಎಲ್ರಿಗೂ ಕೂಡ ವೇದಿಕೆಯನ್ನ ನೀಡ್ತಕ್ಕಂಥ ಒಂದು ಯಶಸ್ವಿ ಹಿಂದೂ ಯುವ ಸೇನೆಯ ಶಾಖೆ ಅಂತ ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೇನೆ. ಇವತ್ತು ರಕ್ತದಾನದ ಕೇಂದ್ರೀಯ ಮಂಡಳಿಯ ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲಿಯಾದ್ರೂ ಒಂದು ಸಂಘಟನೆ ಒಂದು ಸಾವಿರಕ್ಕೂ ಮುನ್ನೂರು ಯೂನಿಟ್ ರಕ್ತವನ್ನ ದಾನ ಮಾಡ್ತದಂತ ಆದ್ರೆ ಒಂದು ಸಂಘಟನೆ ಅದು ಹಿಂದೂ ಯುವ ಸೇನೆ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ಆ ಹೆಮ್ಮೆಯ ಕಾರ್ಯಕ್ಕೆ ಸದಾ ಈ ಭಾರ್ಗವ ಶಾಖೆ ನಮ್ಮೊಟ್ಟಿಗಿದೆ. ಭಾರ್ಗವ ಶಾಖೆ ಪ್ರತಿ ವರ್ಷ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತದೆ. ಆರ್ಥಿಕವಾಗಿ ಕಷ್ಟ ಆದರೂ ಕೂಡ ಜನಗಳಿಗೆ ಬೇಕು, ನಮ್ಮ ಸಮಾಜಕ್ಕೆ ಬೇಕು ಅನ್ನುವ ದೃಷ್ಟಿಯಲ್ಲಿ ನಾವೆಲ್ಲರೂ ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಆ ಕಾರ್ಯಕ್ರಮ ಮಾಡಬೇಕಾದ್ರೆ ಇಲ್ಲಿ ಸೇರಿರ್ತಕ್ಕ ನಮ್ಮೂರ ಜನರು, ನಮ್ಮ ಬೆನ್ನು ತರ್ತಕ್ಕಂಥ ಜನರು ನಿಮ್ಮನ್ನ ಯಾವ ಸಮಯದಲ್ಲಿ ಕೂಡ ನಮ್ಮ ಈ ಶಾಖೆ ಮರೆಯುವುದಿಲ್ಲ. ಇಂಥ ಒಂದು ಆ ಬೆನ್ನು ತರ್ತಕ್ಕಂಥ ಪ್ರೋತ್ಸಾಹ ಮುಂದುವರಿಲಿ ಅಂತ ಹೇಳ್ತಾ ಅಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ಕೆಸರಡು ಯಾಕೆ ಅಂತ ಹೇಳಿದ್ರೆ ಈ ಮಕ್ಕಳಿಗೆ ಕೃಷಿಯ ಚಟುವಟಿಕೆ ಬಗ್ಗೆ ಗೊತ್ತಾಗ್ಬೇಕು, ಗದ್ದೆ ಅಂದ್ರೆ ಏನ್ ಗೊತ್ತಾಗ್ಬೇಕು, ಕೆಸರು ಅಂದ್ರೆ ಏನ ಗೊತ್ತಾಗ್ಬೇಕು, ಮಣ್ಣಿನಿಂದ ಏನಾಗ್ಬೇಕಂತ ಗೊತ್ತಾಗ್ಬೇಕು. ಈ ದೃಷ್ಟಿಯಲ್ಲಿ ದೃಷ್ಟಿಕೋನವನ್ನ ಇಟ್ಕೊಂಡು ಇವತ್ತು ನಾವು ದ್ವಿತೀಯ ವರ್ಷದ ಕೆಸರಡೊಂಜಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ವೇದಿಕೆ ಮೇಲೆ ಅನೇಕ ಗಣ್ಯರು ಹಾಜರಾಗಿದ್ದೀರಾ. ನಿಮ್ಗೆಲ್ಲರಿಗೂ ಕೂಡ ಬಂದದಕ್ಕೆ ಅಧ್ಯಕ್ಷೀಯ ನೆಲೆಯಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಅರ್ಪಿಸ್ತೇನೆ. ಇವತ್ತು.
ಭಾರತಿ ಗಟ್ಟಿಯವರ ಮಾತಿಗಾಗಿ ಈ ವೇದಿಕೆಯನ್ನು ನಾನು ಮಾಡಿಕೊಡ್ತಾ ಇದ್ದೇನೆ.
ಅತ್ಯಂತ ಮಹತ್ವಪೂರ್ಣವಾದ ಕಾರ್ಯಕ್ರಮ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ.
ಭಾಸ್ಕರ್ ಐತಾಳ್ ನಮ್ಮ ಒಂದು ಹತ್ತಾರು ವರ್ಷಗಳ ಹಿಂದೆ ಈ ನೆಲದ ನಾಗಬ್ರಹ್ಮ ಕ್ಷೇತ್ರವೊಂದನ್ನ ನಮ್ಮ ಶಾಖೆಯಿಂದ ಜೀರ್ಣೋದ್ಧಾರಗೊಳಿಸಬೇಕು ಅನ್ನುವಂತಹ ಕನಸನ್ನು ಅವರ ಎದುರಿಟ್ಟಾಗ ಎಲ್ಲ ರೀತಿಯ ಸಹಕಾರವನ್ನ, ಧಾರ್ಮಿಕ ಮಾರ್ಗದರ್ಶನವನ್ನು ನೀಡ್ತಾ ಇವತ್ತು ಸತತ ಇಪ್ಪತ್ತೈದು ವರ್ಷಗಳಿಂದ ನಮ್ಮ ಸಾಮೂಹಿಕ ಶನೇಶ್ವರ ಪೂಜೆಯನ್ನ ನೆರವೇರಿಸಿಕೊಂಡು ಬಂದ ಬರ್ತಾ ಇದ್ದಾರೆ. ನಮ್ಮ ಶಾಖೆ ಈ ನೆಲದ ಧರ್ಮದ ವಿಚಾರ ಪಂಚಮಿ ಉತ್ಸವ ನಮ್ಮ ಶಾಖೆಯ ವತಿಯಿಂದ ನಡೆ ನಡೆ ಜೀರ್ಣೋದ್ಧಾರಗೊಂಡಂತಹ ನಾಗರ ಪಂಚಮಿ ಉತ್ಸವ, ಅದೇ ರೀತಿ ಈ ಒಂದು ಕೆಸರಡು ಒಂದು ದಿನ ಅಂತ ಅನ್ನುವಂತಹ ಈ ಒಂದು ಕಾರ್ಯಕ್ರಮ, ಮಂಗಳೂರು ಗಣೇಶೋತ್ಸವಕ್ಕೆ ಅದ್ದೂರಿಯ ಚೆಂಡೆ ವಾದನದೊಂದಿಗೆ ನಡೆಯುವಂತಹ ಆಕರ್ಷಕ ಸ್ತಬ್ಧ ಚಿತ್ರ, ಅದೇ ರೀತಿ ನಮ್ಮ ಶಾಖೆಯ ವತಿಯಿಂದ ಜೀರ್ಣೋದ್ಧಾರಗೊಂಡಂತಹ ಮಹಾಕಾಳಿ ಕ್ಷೇತ್ರದಲ್ಲಿ ನಡೆಯುವಂತಹ ಒಂಬತ್ತು ದಿವಸಗಳ ನವರಾತ್ರಿ ಉತ್ಸವ, ವಿಜಯದಶಮಿಯ ಸಂದರ್ಭ ನಡೆಯುವಂತಹ ಮಹಾ ಅನ್ನ ಸಂತರ್ಪಣೆ, ಅದೇ ರೀತಿ ಸಾಮೂಹಿಕ ಶನೇಶ್ವರ ಪೂಜೆ ನಡೆಯುವ ಸಾಮೂಹಿಕ ಶನೀಶ್ವರ ಪೂಜೆ, ಈ ಎಲ್ಲ ಕಾರ್ಯಕ್ರಮಗಳನ್ನ ಈ ಒಂದು ಈ ನೆಲದ ಕೊಡುಗೈ ದಾನಿಗಳ ಸಹಕಾರದೊಂದಿಗೆ ನಾವು ನೆರವೇರಿಸ್ತಾ ಬರ್ತಾ ಇದ್ದೇವೆ. ಈ
ಒಮ್ಮೆ ಹತ್ತಿರ ಬನ್ನಿ, ಹತ್ತಿರ ಇಲ್ಲಿ ನೋಡಿ ಎಲ್ಲ. ಸರ್ ಒಮ್ಮೆ ಇಲ್ಲಿ ನೋಡಿ ಎಲ್ಲ, ಎಲ್ಲ ಇಲ್ಲಿ.
ಈಶ್ವರನ ನೆಲದಲ್ಲಿ ಸ್ವಾಭಿಮಾನಿ ಹಿಂದೂ ಕಾರ್ಯಕರ್ತರ ಧ್ವನಿಯನ್ನ ಬಾನೆತ್ತರಕ್ಕೆ.
ನಮ್ಮ ಅಸ್ಮಿತೆಯ ಪ್ರಶ್ನೆಯಾಗಿರ್ತಕ್ಕಂತಹ ಅಯೋಧ್ಯೆಯಲ್ಲಿರ್ತಕ್ಕಂತಹ ಮಂದಿರದ ನಿರ್ಮಾಣದ ಶಿಲಾನ್ಯಾಸದ ದಿವಸ ಆರಂಭ ಆಗಿರ್ತಕ್ಕಂತಹ ಯುವ ಸೇನೆ ಇವತ್ತು ಮೂವತ್ತ ಏಳನೇ ವರ್ಷಕ್ಕೆ ಪಾದಾರ್ಪಣೆ ಆಗ್ತಾ ಇದೆ. ಈ ಮೂವತ್ತೇಳು ವರ್ಷಗಳಲ್ಲಿ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನ ತುಂಬತಕ್ಕಂತಹ ಪ್ರಾಮಾಣಿಕ ಕೆಲಸ ಕಾರ್ಯ, ಹಿಂದೂ ಸಮಾಜಕ್ಕೆ ಅಪಮಾನ ಅವಮಾನ ಸಂಘರ್ಷಗಳು ನಡೆದಂತಹ ಸಂದರ್ಭದಲ್ಲಿ ಈ ಸಮಾಜಕ್ಕೆ ಶಕ್ತಿಯನ್ನ ತುಂಬಿ ಯಾವತ್ತೂ ಕೂಡ ಹಿಂದುತ್ವ ಮತ್ತು ಧರ್ಮ ಇದ್ರೆ ಮಾತ್ರ ಹಿಂದೂಗಳು ಪರಿಪೂರ್ಣರಾಗಿ ಈ ಸಮಾಜದಲ್ಲಿ ತಲೆ ಎತ್ತಿ ಬದುಕಲಿಕ್ಕೆ ಸಾಧ್ಯ ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಸಮಾಜಮುಖಿ ಕೆಲಸ ಕಾರ್ಯಗಳ ಜೊತೆಗೆ ಇವತ್ತು ದಕ್ಷಿಣ ಕನ್ನಡ ಮತ್ತು ಉಡುಪಿಯಲ್ಲಿ ಜನಮಾನಸದಲ್ಲಿ ಇವತ್ತು ಇರತಕ್ಕಂತಹ ಸಂಘಟನೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡೋದಕ್ಕೆ ನಾನು ಅತ್ಯಂತ ಹೆಮ್ಮೆಯನ್ನ ಪಡ್ತಾ ಇದ್ದೇನೆ. ಗುಣಕರ ಶೆಟ್ಟಿಯವರನ್ನ ಕೂಡ ನೆನಪು ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ ಅಂತ ನಾನು ಭಾವಿಸಿದ್ದೇನೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಈ ವರ್ಷ ನೂರು ವರ್ಷ ಆಗತಕ್ಕಂತಹ ಸಂದರ್ಭ. ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಲ್ಪನೆಗಳನ್ನ ಸಾಕಾರಗೊಳಿಸಿ ಹಿಂದೂ ರಾಷ್ಟ್ರದ ಆಶಯವನ್ನ ಸಾಕಾರಗೊಳಿಸಬೇಕು ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಇವತ್ತು ಪ್ರತಿಯೊಬ್ಬ ಹಿಂದೂ ಕೂಡ ಕೆಲಸವನ್ನ ನಿರ್ವಹಿಸಬೇಕಾಗಿರ್ತಕ್ಕಂತಹ ಕಾಲಘಟ್ಟದಲ್ಲಿ ನಾವೆಲ್ಲ ಬಂದು ನಿಂತಿದ್ದೇವೆ. ನೂರಾರು ಆತಂಕಗಳು, ನೋವುಗಳು ಈ ಸಮಾಜದ ಮುಂದೆ ಇರತಕ್ಕಂತಹ ಸವಾಲುಗಳನ್ನ ಇವತ್ತು ಸ್ವೀಕಾರ ಮಾಡ್ತಾ ಈ ಸಮಾಜವನ್ನ ಉಳಿಸತಕ್ಕಂತಹ ಮತ್ತು ಧರ್ಮವನ್ನ ಉಳಿಸತಕ್ಕಂತಹ ಕೆಲಸ ಕಾರ್ಯ ಮಾಡಿದಾಗ ಮಾತ್ರ ಇನ್ನು ನೂರಾರು ವರ್ಷಗಳ ಕಾಲ ನಾವೆಲ್ಲರೂ ಸಂತೋಷದಿಂದ ಈ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಅನ್ನೋದನ್ನ ಇವತ್ತು ನಾವೆಲ್ಲ ತಿಳ್ಕೊಳ್ಬೇಕಾಗಿರ್ತಕ್ಕಂತಹ ಕಾಲಘಟ್ಟದಲ್ಲಿ ಬಂದು ನಿಂತಿದ್ದೇವೆ. ಇವತ್ತು ನಮ್ಮ ಮುಂದಿನ ಪೀಳಿಗೆಯ ಮುಂದೆ ಇರತಕ್ಕಂತಹ ಆ ದೃಷ್ಟಿಕೋನವನ್ನಿಟ್ಟುಕೊಂಡು ಸುಸಂಸ್ಕೃತವಾಗಿರ್ತಕ್ಕಂತಹ ಸಮಾಜವನ್ನ ನಿರ್ಮಾಣ ಮಾಡಬೇಕು. ಈ ಸಮಾಜದ ಮುಂದೆ ಇರತಕ್ಕಂತಹ, ಹಿಂದೂ ಸಮಾಜದ ಮುಂದೆ ಇರತಕ್ಕಂತಹ ಯಾವುದೇ ಸವಾಲುಗಳು ಬಂದರೂ ಕೂಡ ಅದನ್ನ ಎದುರಿಸಿ ನಾವು ಪಲಾಯನವನ್ನ ಮಾಡದೆ ಈ ಸಮಾಜಕ್ಕೋಸ್ಕರ ಅರ್ಪಣೆಯ ಮುಖಾಂತರ ಕೆಲಸ ಕಾರ್ಯವನ್ನ ನಿರ್ವಹಿಸಬೇಕು ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಇವತ್ತು ಯುವಕರಿಗೆ ಮತ್ತು ಮುಂದಿನ ಪೀಳಿಗೆಗೆ ಶಕ್ತಿಯನ್ನು ಕೊಡಬೇಕಾಗಿರ್ತಕ್ಕಂತಹ ಸಂದರ್ಭದಲ್ಲಿ ನಾವೆಲ್ಲ ಬಂದು ನಿಂತಿದ್ದೇವೆ. ನೂರಾರು ವರ್ಷಗಳ ಇತಿಹಾಸ, ಈ ಸಮಾಜಕ್ಕೋಸ್ಕರ ತ್ಯಾಗವನ್ನ ಮಾಡಿರ್ತಕ್ಕಂತಹ ನೆನಪುಗಳನ್ನ ಮಾಡಬೇಕಾಗಿರ್ತಕ್ಕಂತಹ ಅವಶ್ಯಕತೆ ಇದೆ. ಒಂದಷ್ಟು ವರ್ಷಗಳ ಹಿಂದೆ ಸನಾತನವಾಗಿರ್ತಕ್ಕಂತಹ ಧರ್ಮವನ್ನ ಉಳಿಸಬೇಕು, ಆ ಧರ್ಮ ಉಳಿದ್ರೆ ಮಾತ್ರ ನಾವೆಲ್ಲರೂ ಈ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಅನ್ನತಕ್ಕಂತಹ ಯೋಚನೆಯ ಅಡಿಯಲ್ಲಿ ಅನೇಕ ಜನರ ಸಮಾಜಕ್ಕೆ ಅರ್ಪಣೆ ಮಾಡಿರ್ತಕ್ಕಂತಹ ನೆನಪುಗಳನ್ನ ಮಾಡತಕ್ಕಂತಹ ಯೋಚನೆಯನ್ನ ಮಾಡಿದಾಗ ಮಾತ್ರ ಆ ಹಿಂದೂ ರಾಷ್ಟ್ರದ ಕಲ್ಪನೆ ಕೂಡ ಸಾಕಾರಗೊಳ್ಳಿಕ್ಕೆ ಸಾಧ್ಯ ಅನ್ನತಕ್ಕಂತಹ ಇವತ್ತು ಸಂಕಲ್ಪವನ್ನ ಮಾಡಬೇಕಾಗಿರ್ತಕ್ಕಂತಹ ಸಂದರ್ಭದಲ್ಲಿ ನಾವೆಲ್ಲ ಬಂದು ನಿಂತಿದ್ದೇವೆ. ಇವತ್ತು ಸರ್ಕಾರದ ಕಡೆಯಿಂದ ಹಿಂದೂ ಸಮಾಜದ ಸಮಾಜಕ್ಕೆ ನಿರಂತರವಾಗಿ ಸಮಸ್ಯೆಗಳನ್ನ ಸೃಷ್ಟಿ ಮಾಡತಕ್ಕಂತಹ ಪ್ರಯತ್ನಗಳು, ಯಾವ ಇವತ್ತು ಸಮಾಜದ ಹಿಂದುತ್ವದ ಕೆಲಸವನ್ನ ಮಾಡತಕ್ಕಂತಹ ಕಾರ್ಯಕರ್ತರನ್ನ ಕೇಸು ದಾಖಲು ಮಾಡಿ ಅವರನ್ನ ಜೈಲಿಗೆ ಕಳಿಸ್ತಕ್ಕಂತಹ ಪ್ರಯತ್ನಗಳು, ಯಾವ ಈ ಸಮಾಜದ ರಾಷ್ಟ್ರೀಯತೆಯ ಕೆಲಸ ಮಾಡತಕ್ಕಂತಹ ಸಂದರ್ಭದಲ್ಲಿ ಕಾರ್ಯಕರ್ತರ ಮೇಲೆ ವಿನಾಕಾರಣ ಕೇಸು ದಾಖಲು ಮಾಡತಕ್ಕಂತಹ ಪ್ರಯತ್ನಗಳು, ಈ ರೀತಿಯ ಸರ್ಕಾರ ಪ್ರಾಯೋಜಿತವಾಗಿರತಕ್ಕಂತಹ ಹಿಂದೂ ವಿರೋಧಿ ಧೋರಣೆಗಳು ಕೂಡ ನಡೆಯತಕ್ಕಂತಹ ಸಂದರ್ಭದಲ್ಲಿ ಮತ್ತೆ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಡತಕ್ಕಂತಹ ಸಂಕಲ್ಪವನ್ನ ಮಾಡಬೇಕಾಗಿರ್ತಕ್ಕಂತಹ ಸಂದರ್ಭದಲ್ಲಿ ನಾವೆಲ್ಲ ಬಂದು ನಿಂತಿದ್ದೇವೆ. ಸಮಯಗಳ ಹಿಂದೆ ಸುರತ್ಕಲ್ ಬಜಪೆ ಭಾಗದಲ್ಲಿ ನಡೆದಿರ್ತಕ್ಕಂತಹ ಘಟನೆ ನಮ್ಮ ಕಣ್ಣ ಮುಂದೆ ಬರುತ್ತೆ. ಯಾವ ಈ ಸಮಾಜದ ಕೆಲಸವನ್ನ ಮಾಡತಕ್ಕಂತಹ, ಈ ಸಮಾಜಕ್ಕೋಸ್ಕರ ಅರ್ಪಣೆಯನ್ನ ಮಾಡಬೇಕು, ಈ ರಾಷ್ಟ್ರದ ಗೌರವ ಇನ್ನಷ್ಟು ಎತ್ತರಕ್ಕೆ ಹೋಗಬೇಕು ಅನ್ನತಕ್ಕಂತಹ ಯೋಚನೆಯ ಅಡಿಯಲ್ಲಿ ಸಂಘದ ಸಂಘಟನೆಯ ಕೆಲಸವನ್ನ ಮಾಡತಕ್ಕಂತಹ ಸುಹಾಸ್ ಶೆಟ್ಟಿಯ ಹತ್ಯೆಯಾಗಿರ್ತಕ್ಕಂತಹ ಆ ಕಹಿ ನೆನಪು ನಮ್ಮ ಕಣ್ಣ ಮುಂದೆ ಕಾಣ್ತಾ ಇದೆ. ಒಂದಷ್ಟು ವರ್ಷಗಳ ಹಿಂದೆ ಶರತ್ ಮಡಿವಾಳನ ಹತ್ಯೆ, ಪ್ರವೀಣ್ ನೆಟ್ಟಾರಿನ ಹತ್ಯೆ, ಶಿವಮೊಗ್ಗದಲ್ಲಿ ನಡೆದಿರ್ತಕ್ಕಂತಹ ಪರೇಶ್ ಮೆಸ್ತಾನ ಹತ್ಯೆ, ಮಡಿಕೇರಿಯಲ್ಲಿ ನಡೆದಿರ್ತಕ್ಕಂತಹ ಕುಟ್ಟಪ್ಪನ ಹತ್ಯೆ, ಇವೆಲ್ಲವೂ ಕೂಡ ಹಿಂದೂ ಸಮಾಜವನ್ನ ಗಮನಿಸಬೇಕು, ಹಿಂದೂ ಸಮಾಜದ ಕಾರ್ಯಕರ್ತರ ಮಾನಸಿಕತೆಯನ್ನ ಕುಗ್ಗಿಸಬೇಕು ಅನ್ನತಕ್ಕಂತಹ ಯೋಚನೆಯಲ್ಲಿ ನಡೆದಿದೆ ಅನ್ನುವಂಥದ್ದು ಕೂಡ ನಮ್ಮ ಮನಸ್ಸಿನಲ್ಲಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಮತೀಯವಾದದ ಮುಖಾಂತರ ಸಮಾಜದ ಮೇಲೆ ಸಂಘರ್ಷವನ್ನ ಮಾಡತಕ್ಕಂತಹ ನೂರಾರು ಸಂಘಟನೆಗಳು ಇವತ್ತು ಹಿಂದೂಗಳ ಹಿಂದೂ ಸಮಾಜದ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡತಕ್ಕಂತಹ ಕಾರ್ಯಕರ್ತರನ್ನ ಹತ್ಯೆ ಮಾಡತಕ್ಕಂತಹ ನೂರಾರು ಬೆಳವಣಿಗೆಗಳು ಇವತ್ತು ನಾವೆಲ್ಲ ಅತ್ಯಂತ ಸಮಾಜದಲ್ಲಿ ಅತ್ಯಂತ ಸಂಘಟಿತರಾಗಬೇಕು ಅನ್ನತಕ್ಕಂತಹ ಸಂದೇಶವನ್ನ ಕೊಟ್ಟಿರ್ತಕ್ಕಂತಹ ಬೆಳವಣಿಗೆಗಳ ನಡುವೆ ಮತ್ತೆ ಸಮಾಜವನ್ನ ಗಟ್ಟಿ ಮಾಡತಕ್ಕಂತಹ ಪ್ರಯತ್ನದ ದಿಸೆಯಲ್ಲಿ ಇವತ್ತು ಹಿಂದೂ ಯುವ ಸೇನೆಯ ಮುಖಾಂತರ ಕೆಸರಡೊಂಜಿ ಕ್ರೀಡಾಕೂಟ ನಡೀತಾ ಇದೆ. ಇವತ್ತು ಹಿಂದೂ ಯುವ ಸೇನೆ ಅಂದ ತಕ್ಷಣ ಎಲ್ರಿಗೂ ಕೂಡ ರೋಮಾಂಚನ ಆಗತಕ್ಕಂತಹ ಸಂದರ್ಭ. ಯಾವ ಈ ಸಮಾಜದಲ್ಲಿರ್ತಕ್ಕಂತಹ ಕಾರ್ಯಕರ್ತರಿಗೆ ನೋವಾದಾಗ ಸಮಾಜದಲ್ಲಿ, ಹಿಂದೂ ಸಮಾಜದಲ್ಲಿ ನೂರಾರುಗಳು ಸಮಸ್ಯೆಗಳು ನಿರ್ಮಾಣ ಆಗತಕ್ಕಂತಹ ಸಂದರ್ಭದಲ್ಲಿ ಹಿಂದೂ ಸೇ ಯುವ ಸೇನೆಯ ಕಾರ್ಯಕರ್ತರು ಎಲ್ಲ ಸಮಸ್ಯೆಗಳನ್ನ ಪರಿಹರಿಸಿ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಟ್ಟಿರತಕ್ಕಂತಹ ನೂರಾರು ಸಂಗತಿಗಳು ನಮ್ಮ ಕಣ್ಣ ಮುಂದೆ ಇದೆ. ಅದರ ಪರಿಣಾಮ ಇವತ್ತು ಈ ಭಾಗದಲ್ಲಿ ಭಾರ್ಗವ ಶಾಖೆಯಲ್ಲಿ ನೂರರ ಪ್ರತಿಶತ ಹಿಂದೂಗಳ ಮನೆ ಮಾತ್ರ ಇದೆ. ಯಾವುದೂ ಕೂಡ ಒಬ್ಬ ಮತೀಯ ವಾದವನ್ನ ಮಾಡತಕ್ಕಂತಹ, ಭಯೋತ್ಪಾದನೆಯನ್ನ ಸೃಷ್ಟಿ ಮಾಡತಕ್ಕಂತಹ ಸಂಘಟನೆಯ ಅಥವಾ ಮತ ಸಂಪ್ರದಾಯದವರ ಮನೆ ಯಾವುದೂ ಇಲ್ಲ. ಈ ಹಿನ್ನೆಲೆಯಲ್ಲಿ ಆ ಹಿಂದೂ ಯುವ ಸೇನೆ ಇವತ್ತು ಯಾವ ರೀತಿಯಾಗಿ ಮೂವತ್ತಾರು ವರ್ಷಗಳಲ್ಲಿ ಕೆಲಸ ಕಾರ್ಯವನ್ನ ನಿರ್ವಹಿಸಿ ಈ ಸಮಾಜಕ್ಕೆ ಶಕ್ತಿಯನ್ನು ಕೊಟ್ಟಿದೆ ಅನ್ನೋದು ನಮ್ಮೆಲ್ಲರ ಕಣ್ಣ ಮುಂದೆ ಇದೆ. ಆ ಹಿನ್ನೆಲೆಯಲ್ಲಿ ಮುಂದಿನ ದಿವಸಗಳಲ್ಲಿ ಕೂಡ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಡತಕ್ಕಂತಹ ಕಾರ್ಯಕರ್ತರು ನಾವಾಗಬೇಕಾಗಿದೆ. ಸಮಾಜದ ಮುಂದೆ ಯಾವ ಸವಾಲುಗಳಿದ್ರೂ ಕೂಡ ಅದನ್ನ ಸ್ವೀಕಾರ ಮಾಡಿ ಧರ್ಮ ಉಳಿದ್ರೆ ಮಾತ್ರ ನಾವೆಲ್ಲರೂ ಈ ಪವಿತ್ರವಾಗಿರ್ತಕ್ಕಂತಹ ಮಣ್ಣಿನಲ್ಲಿ ಉಳಿಯೋದಕ್ಕೆ ಸಾಧ್ಯ ಅನ್ನತಕ್ಕಂತಹ ಸೂಕ್ಷ್ಮತೆಯನ್ನ ಅರಿತುಕೊಂಡು ಸಮಾಜಕ್ಕೆ ಶಕ್ತಿಯನ್ನು ಕೊಡತಕ್ಕಂತಹ ಕೆಲಸ ಕಾರ್ಯವನ್ನ ಮಾಡೋಣ. ಇವತ್ತು ಕೆಸರಡೊಂಜಿ ಕ್ರೀಡಾಕೂಟದ ಮುಖಾಂತರ ನಮ್ಮ ಹಳೆಯ ವೈಭವವನ್ನ, ಆ ಕುಟು ಕೂಡು ಕುಟುಂಬದ ಪದ್ಧತಿ ಇರಬಹುದು, ಕೃಷಿಯ ವ್ಯವಸ್ಥೆಯ ಬಗ್ಗೆ ನಮ್ಮ ಹಿಂದೆ ಇರತಕ್ಕಂತಹ ಹಿರಿಯರ ಕಲ್ಪನೆಗಳಿರಬಹುದು, ಇವೆಲ್ಲವನ್ನ ಮತ್ತೆ ನೆನಪಿಸತಕ್ಕಂತಹ ಮತ್ತು ನಮ್ಮ ಮಕ್ಕಳಿಗೆ ಅವೆಲ್ಲವನ್ನ ತೋರಿಸತಕ್ಕಂತಹ ಕೆಲಸ ಕಾರ್ಯ ಇವತ್ತಿನ ಈ ಕ್ರೀಡಾಕೂಟದ ಮುಖಾಂತರ ಆಗ್ತಾ ಇದೆ. ಮುಂದಿನ ಆ ಸವಾಲುಗಳ ದಿವಸಗಳಲ್ಲಿ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಈ ಸಮಾಜದ ಕೆಲಸವನ್ನ ಮಾಡಿದಾಗ, ಸನಾತನವಾಗಿರ್ತಕ್ಕಂತಹ ಧರ್ಮದ ಕೆಲಸವನ್ನ ಮಾಡಿದಾಗ ಮಾತ್ರ ಆ ಭಗವದ್ಧ್ವಜದ ಪಾವಿತ್ರ್ಯತೆ ಉಳಿಲಿಕ್ಕೆ ಸಾಧ್ಯ. ಮುಂದಿನ ನೂರಾರು ವರ್ಷಗಳ ಕಾಲ ಆ ಭಗವದ್ಧ್ವಜದ ಅಡಿಯಲ್ಲಿ ನಾವೆಲ್ಲರೂ ಸಂಘಟಿತರಾಗಿ ಇರೋದಕ್ಕೆ ಸಾಧ್ಯ ಅನ್ನತಕ್ಕಂತಹ ಸೂಕ್ಷ್ಮತೆಯನ್ನ ಅರಿತುಕೊಂಡು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ಆಗತಕ್ಕಂತಹ ಸಂದರ್ಭದಲ್ಲಿ ನಮ್ಮ ಮನೆ ಮನೆಯಲ್ಲಿ ಆ ಭಗವದ್ಧ್ವಜವನ್ನ ಹಾರಾಟ ಮಾಡತಕ್ಕಂಥ, ಹಾರಾಡಿಸತಕ್ಕಂಥ ಶಕ್ತಿ ನಮಗೆಲ್ಲರಿಗೂ ಆ ಭಗವಂತ ಕರುಣಿಸ್ಲಿ. ನಾವೆಲ್ಲರೂ ಕೂಡ ಆ ಸಂಘದ ಶಿಕ್ಷಣವನ್ನ ಪಡೆದು ನಮಗೆ ಸ್ವಲ್ಪ ಮತ್ತು ಸಮಾಜಕ್ಕೆ ಸರ್ವಸ್ವ ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಆ ಪ್ರಾಮಾಣಿಕವಾಗಿರ್ತಕ್ಕಂಥ ಅರ್ಪಣಾ ಮನೋಭಾವದ ಜೊತೆಗೆ ಕೆಲಸ ಮಾಡತಕ್ಕಂಥ ಶಕ್ತಿಯನ್ನು ನಮ್ಗೆಲ್ರಿಗೂ ಆ ಭಗವಂತ ಕರುಣಿಸಲಿ ಅಂತಕ್ಕಂಥ ಆಶಯದ ಜೊತೆಗೆ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಆ ಧರ್ಮವನ್ನ ರಕ್ಷಣೆ ಮಾಡೋಣ. ಸನಾತನವಾಗಿರ್ತಕ್ಕಂಥ ಸಂಸ್ಕೃತಿಯನ್ನ ಉಳಿಸತಕ್ಕಂತಹ ಮಹತ್ತರವಾಗಿರ್ತಕ್ಕಂಥ ಜವಾಬ್ದಾರಿಯನ್ನ ನಾವೆಲ್ಲರೂ ನಿರ್ವಹಿಸೋಣ ಅನ್ನತಕ್ಕಂಥ ಆಶಯದ ಜೊತೆಗೆ ಸಂಜೆಯ ತನಕ ನಡೆಯತಕ್ಕಂತಹ ಬೇರೆ ಬೇರೆ ಚಟುವಟಿಕೆಗಳು, ಕ್ರೀಡಾ ಚಟುವಟಿಕೆಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ನಾವೆಲ್ಲರೂ ಜೋಡಿಸಿಕೊಂಡು ಈ ಕಾರ್ಯಕ್ರಮಗಳನ್ನ ನಭೂತು ಅನ್ನತಕ್ಕಂಥ ರೀತಿಯಲ್ಲಿ ಮಾಡೋಣ. ಮುಂದಿನ ನೂರಾರು ವರ್ಷಗಳ ಕಾಲ ಈ ರೀತಿಯ ಕೆಲಸ ಕಾರ್ಯಗಳು, ಕ್ರೀಡಾಕೂಟ ಇರ್ಬೋದು, ಧಾರ್ಮಿಕ ಕಾರ್ಯಕ್ರಮಗಳು ಇರ್ಬೋದು, ಇವೆಲ್ಲವನ್ನ ಕೂಡ ನಿರಂತರವಾಗಿ ಮಾಡ್ತಾ ಆ ಸಮಾಜಕ್ಕೆ ಶಕ್ತಿಯನ್ನು ತುಂಬತಕ್ಕಂತಹ ಕೆಲಸ ಕಾರ್ಯವನ್ನ ಮಾಡೋಣ ಅನ್ನುವಂತ ಆಶಯದ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಶುಭವನ್ನ ಹಾರೈಸ್ತಾ ಇದ್ದೇನೆ.
ಉಂತಲೆ ಉಂತಲೆ ಯಾರು ಬರಡು.
ಧರ್ಮದರ್ಶಿಗಳು ಶ್ರೀ ನಾಗಬ್ರಹ್ಮ ಕ್ಷೇತ್ರ ಕೊಲ್ಯ ಇವರ ಅಮೃತ ಹಸ್ತದಲ್ಲಿ ಹಾಲು ಉಕ್ಕಿಸುವ ಮೂಲಕ ಈ ಒಂದು ಕೆಸರು ಗದ್ದೆ ಗದ್ದೆಯನ್ನು ನಾವು ಉದ್ಘಾಟಿಸಲಿಕ್ಕಿದ್ದೇವೆ. ಈ ತದನಂತರ ಸಂಜೆಯ ಹೊತ್ತಿಗೆ ನಂತರ ಈ ಒಂದು ಗದ್ದೆಯಲ್ಲಿ ಹತ್ತು ಹಲವಾರು ಪುಟಾಣಿ ಮಕ್ಕಳು, ಹಿರಿಯ ಮನುಷ್ಯರುಗಳು ತಮ್ಮ ಮೈಮನಗಳನ್ನ ಉತ್ತೇಜಿಸಿಕೊಳ್ಳುವಂತಹ ಹತ್ತು ಹಲವಾರು ರೀತಿಯಂತಹ ಕ್ರೀಡಾ ಆಟಗಳನ್ನ ಈ ನೆಲದ ಈ ಗದ್ದೆಯಲ್ಲಿ ಆಡಿಸುತ್ತಿದ್ದಾರೆ. ಅದಕ್ಕೆ ತಕ್ಕದಾಗಿ ಹಿಂದೂ ಯುವ ಸೇನೆ ಭಾರತ ಶಾಖೆಯವರಿಗೆ ಉತ್ತಮ ರೀತಿಯಂತಹ ಬಹುಮಾನಗಳನ್ನ ನೀಡಲಿಕ್ಕಿದ್ದೇವೆ. ಹಿಂದೂ ಯುವ ಸೇನೆ ಭಾರತ ಶಾಖೆಯ ವತಿಯಿಂದ ಕ್ರೀಡಾಭಿಮಾನದ ದ್ಯೋತಕವಾಗಿ ನಡೆಯುತ್ತಿರುವಂತಹ ಈ ಒಂದು ಕಾರ್ಯಕ್ರಮ ಈಗಾಗಲೇ ಹತ್ತು ಹಲವಾರು ತಂಡಗಳು, ಚಹಾ ತಿಂಡಿಯ ವ್ಯವಸ್ಥೆ, ಮಧ್ಯಾಹ್ನದ ಊಟದ ವ್ಯವಸ್ಥೆ ಎಲ್ಲವೂ ನಮ್ಮ ಶಾಖೆ ವತಿಯಿಂದ ವ್ಯವಸ್ಥೆ ಮಾಡಲಾಗಿದೆ. ಈ ಮಳೆ ಸ್ವಲ್ಪ ಕಡಿಮೆ ಆದಂತೆ ಎಲ್ಲ ಆ ಗದ್ದೆಯಲ್ಲಿರುವ ಎಲ್ಲ ಮಕ್ಕಳು ಚಹಾ ತಿಂಡಿಯ ವ್ಯವಸ್ಥೆಯಲ್ಲಿ ಪಾಲ್ಗೊಳ್ಬೇಕು. ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕೂಡ ಎಲ್ಲ.
ನಮ್ಮ ಅಂಚು ಪೋಯ ಗಾಡಿ ಬತ್ತೀನಿ ಮಲ್ಲ.
ಗದ್ದೆಯಲ್ಲಿರುವ ಮಕ್ಕಳ ಗಮನಕ್ಕೆ ಈಗಾಗಲೇ ಕ್ರೀಡಾಕೂಟ ಪ್ರಾರಂಭವಾಗಿದೆ. ಗದ್ದೆಯಲ್ಲಿ ಒಂದು ನಿಧಿಯನ್ನು ಇಡಲಾಗಿದೆ. ಎಲ್ಲ ಮಕ್ಕಳು ಅದನ್ನು
ದಯಮಂತರಿಗೆ ಸ್ವಾಗತ ಮಂತೊಂದುಲ್ಲ. ಆಯ್ನಾತ್ ಬೇಗ ಈರ ಸಹಕಾರ ಕೊರಡು ಪಂಡದ ಕೇನೊಂದುಲ್ಲ ಈ ಒಂಜಿ ಕೆಸರದ ಚಾವಡಿಗ್.
ದಯಮಲ್ತದೆ ವಾಲಿಬಾಲ್ ಪಂದ್ಯಾಟದ ಗ್ರೌಂಡ್ ಇತ್ತಿನಕುಲು.
ಅದೇ ರೀತಿ ಮತ್ತೊಬ್ಬ ಅತಿಥಿ ಶಾಲು ಹಾಕಿ ಗೌರವಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ ರಾಜೇಂದ್ರ ಶೆಟ್ಟಿ.
ಹದಿನಾಲ್ಕು ಹದಿನೈದು ಹದಿನಾರು
ಪುಟಾಣಿ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಎಲ್ಲರಿಗೂ ಒಂದು ಒಳ್ಳೆಯ ಒಂದು ಅವಕಾಶಗಳನ್ನು ಕಲ್ಪಿಸಿಕೊಟ್ಟಂಥ ಹಿಂದೂ ಯುವಸೇನೆಯ ಭಾರ್ಗವ ಶಾಖೆಯ ಅಧ್ಯಕ್ಷರಿಗೆ, ಸಂಚಾಲಕರಿಗೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಕೊಡ್ತಾ ಇದ್ದೇನೆ.
ಇಲ್ಲ ಸಿಕ್ಸ್ಟೀನ್ ಪದ್ನಾಜಿ ಹಲೋ ಬುಡಿಯವರಿಗೆ.
ಅಲ್ಲ ಬುಡಿಯವರಿಗೆ ಅಲ್ಲ ಬುಡಿಯರೇ ಬುಡಿ ಅಲ್ಲ ರಡ್ಡು ಅಯ್ಯೋ ಪಾಪ ಅಡೆ ಮುಟ್ಟ ಬತ್ತು ಬುಡಿ. ಅಂಚ ಈ ಭಾಗದ ಜನಗಳಿಗೆ ಭಾರಿ ಒಂದು ಎಡ್ಡೆ ರೀತಿ ಹಿಂದೂ ಸಮಾಜಕ್ಕೆ ಕೊಡುಗೆ ಕೊಡಲು ಪುರಂಚಿನ ಹಿಂದೂ ಯುವ ಸೇನೆ ಆಯ್ತಾ ಪ್ರಾರಂಭದಿಂಚು ಹಿಂದೂ ಯುವಸೇನದ ಯಶಸ್ಸಿಗಾದ ಸಂಪೂರ್ಣವಾದ ಅವ್ರನ್ನ ಸಂಪೂರ್ಣ ಕೊಡುಗೆಯನ್ನು ಕೊಡಂಚಿನ ಭಾಸ್ಕರ್ ಚಂದ್ರ ಶೆಟ್ಟರ್ಲ ಉಪಸ್ಥಿತರುಳ್ಳರು. ಗೌರವಾನ್ವಿತ ಎಂಕಲ್ನ ಆತ್ಮೀಯ ಮಿತ್ರರಂಚಿನ ರಾಘವೇಂದ್ರ ಅವರೆಲ್ಲ ವೇದಿಕೆ ಉಳ್ಳೇರು, ಕಿರಣ್ ರೈಕುಲು ಉಳ್ಳೇರು, ಅಂಚ ರಾಜೇಂದ್ರ ಶೆಟ್ರು, ಅಂಚ ಬೇರೆ ಬೇತೆ ಪ್ರಮುಖರ ಉಪಸ್ಥಿತಿ ಗುಣಕರ್ ಶೆಟ್ಟರ್ನ ವಿಶೇಷವಾದಂಚಿನ ಒಂಜಿ ಯಾರನ್ನ ಗುಣಕರ್ ಶೆಟ್ಟರ್ನ ನೇತೃತ್ವದ ಪ್ರಾರಂಭ ಆಯಿನಂಚಿನ ಒಂಜಿ ಹಿಂದೂ ಯುವಸೇನೆ ಹಿಂದೂ ಸಮಾಜದ ಬಂಧುಲು ಬಂಗಡು ಪುಣಂಚಿನ ಸಂದರ್ಭ ಅಕ್ಲೆಗ್ ರಕ್ಷಣೆ ಆವಡು, ಅಕ್ಲೆಗ್ ಅಕಲ ಒಟ್ಟಿಗೆ ನಿರಂತರವಾದ ಉಂತೋಡು ಒಂದು ಪನ್ಪುಣಂಚಿನ ದೃಷ್ಟಿಡ್ ಒಂಜಿ ಎಡ್ಡೆ ಉದ್ದೇಶ ಹಿಂದೂ ಸಮಾಜದ ಏಳಿಗೆಯಾದ ಪ್ರಾರಂಭ ಮಂತ್ರಂಚಿನ ಹಿಂದೂ ಯುವಸೇನೆ ಇನಿ ಆ ಹಿಂದೂ ಯುವಸೇನೆದ ಈ ಭಾರ್ಗವ ಶಾಖೆದ ಜವಾನೇರ್ನ ತಂಡದ ಈ ಒಂಜಿ ಕೂಟದ ಬಾರಿ ಒಂಜಿ ಎಡ್ಡೆ ರೀತಿಯ ಕೆಸರಡೊಂಜಿ ದಿನ ಆಯೋಜನೆ ಆಗ್ತದೆ. ಆ ಮತ್ತು ಬೇಲೆ ಇತ್ತನೆಲ್ಲ ಬಾರಿ ಪ್ರಾಮಾಣಿಕವಾದ ಈ ಪೂರ ಬೇಲೆಗೆ ಅಕಲ ನಿರಂತರವಾಗಿ ನಂಚಿನ ಕೊಡುಗೆಯನ್ನು ಕೊಡೋದಿಲ್ಲರೆ. ಯಾನ್ ಈ ಸಂದರ್ಭ ಈತೆ ಪನ್ನೊಂದಾಂಡ ಹಿಂದೂ ಯುವ ಸೇನೆದ ಜವಣರೊಟ್ಟಿಗೆ ಅಲ್ಲ ಬುಡಿಯರಿಗೆ ಬನ್ಲೆ ಏನು ಆ ಈ ಒಂಜಿ ಕೊಡುಗೆಗೆ ನನ್ನ ದುಂಬುಗಳ ಅಕಲ್ನ ಹಿಂದೂ ಯುವಸೇನದ ತಂಡದೊಟ್ಟಿಗೆ ನಿಖಲೊಟ್ಟಿಗೆ ನಿತ್ಯ ನಿರಂತರವಾದ ಹೂವೇ ಬೇಲೆ ಒಪ್ಪಾಡು ನಿಖಲು ಮಲ್ಪಣಂಚಿನ ಹಿಂದೂ ಯುವಸೇನೆ ಮಲ್ಪಣಂಚಿನ ಬೇಲೆ ಯಾಪಲ ಅವು ಎಡ್ಡೆ ಬೇಲೆ. ಆ ಎಡ್ಡೆ ಬೇಲೆ ಅಂದು ಪನ್ಪಣಂಚಿನ ವ್ಯವಸ್ಥೆ ಸಮಾಜನ ಒಟ್ಟು ಸೇರ್ಪಾದ ಮಲ್ಪಣಂಚಿನ ನಿರಂತರವಾದ ಚಟುವಟಿಕೆ. ಯಾನು ಈತೆ ಈ ಸಂದರ್ಭದ ಪಂಡ್ರ ಇಚ್ಛಿತ ಒಂದಲ್ಲ ಹಿಂದೂ ಯುವ ಸೇನೆದ ನಿಖಲ್ನ ತಂಡದೊಟ್ಟಿಗೆ, ಕಾರ್ಯಕರ್ತನೊಟ್ಟಿಗೆ, ನಿಖಲ್ನ ಪದಾಧಿಕಾರಿನೊಟ್ಟಿಗೆ, ಈ ಭಾಗದ ಬಂಧುಲ್ನೊಟ್ಟಿಗೆ ನನ್ನಲ ನಿತ್ಯ ನಿರಂತರವಾದ ನಿಖಲ್ನೊಟ್ಟಿಗೆ ಉಲ್ಲೆ ಅಂದು ಪನ್ಪುಣಂಚಿನ ಪಾತ್ರ ಬರಂದು ಈ ಕೆಸರಡೊಂಜಿ ದಿನ ಇತ್ತೆ ಕುಡ್ಲಡೆ ಇಂಚಿನ ಕೆಸರಡು ಕೆಸರಡೊಂಜಿ ದಿನ ಅಂದು ಪನ್ಪುಂಡು ಮಲ್ಪಡಾಪುಂಡು. ಒಂಜಿ ಕಾಲಡು ಇಡೀ ಕುಡ್ಲ ಮಾತ್ರ ತುಳುನಾಡು ಬೆತ ಬೆತ ಕಡೆಟ್ ಈ ರೀತಿಯ ಕಂಡಳು ಉಪ್ಪುನಂಚಿನ ಸಂದರ್ಭಡು ಅಲ್ಪ ಕೆಸರಡು ತಿಕ್ಕುಜ ಅಂಚಾದ ಕಂಡ ಒಲ್ಪ ಉಂಡು. ಅಂಚ ಒಂಜಿ ಕಂಡಡು ಒಂಜಿ ಎಂಚ ಆ ಹಿರಿಯಕ್ಕನ ಕೊಡುಗೆ ಇತ್ತು, ಐತ ಒಟ್ಟಿಗೆ ಕಂಡಡು ಎಂಚ ಒಂಜಿ ಗುಪ್ಪೋಲಿ ದಿನದೆಪ್ಪೋಲಿ ಅಂತ ಪನ್ಪುನಂಚಿನ ಒಂಜಿ ಅವಕಾಶನ ಹಿಂದೂ ಯುವಸೇನೆ ಪ್ರಮೋದೇರ್ನ ಮುತಾಲಿಕೇಡು ಬಾರಿ ಒಂಜಿ ಎಡ್ಡೆ ರೀತಿಯಲ್ಲಿ ನಡತೊಂದುಂಡು. ಯಾನು ಹಿಂದೂ ಯುವಸೇನದ ಸರ್ವ ಬಂಧುಲೆಗ್ ಕೈ ಜೋಡ್ತಾ ತರ ತಗ್ಗಾದ ವಂದನೆ ಮಲ್ತೊಂದು ಬೋಲೋ ಭಾರತ್ ಮಾತಾ ಕಿ.